Akashvani Mangaluru. Vanitha Vani ಮಹಿಳೆಯರಿಗಾಗಿ ಕಾರ್ಯಕ್ರಮ. ಕೇಳುಗರೆ, ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಮಕ್ಕಳ ಬೆಳವಣಿಗೆ ಹಾಗೂ ವರ್ತನ ಸಮಸ್ಯೆಗಳು ಈ ಕುರಿತಾಗಿ ಮಕ್ಕಳ ಆಪ್ತ ಸಮಾಲೋಚಕಿಯಾಗಿರುವ ಜ್ಯೇಷ್ಠ ಲಕ್ಷ್ಮಿ ಬೋಳೂರು ಅವರೊಡನೆ ಸಂದರ್ಶನ.
ವನಿತೆಯರೇ ನಮಸ್ಕಾರ. ಇವತ್ತಿನ ನಮ್ಮ ಕಾರ್ಯಕ್ರಮ ಮಕ್ಕಳ ಕುರಿತಾಗಿದೆ. ಮಕ್ಕಳು ಅಂದಾಕ್ಷಣ ನಮಗೆ ನೆನಪಿಗೆ ಬರೋದು ಅವರ ನಗುಮುಖ, ಅವರ ಕೋಪ, ಅವರ ಮಾತು ಹಾಗೂ ಅವರ ತುಂಟಾಟಿಕೆ. ಈಗಂತೂ ಮಕ್ಕಳ ಬೆಳವಣಿಗೆಯಲ್ಲಿ ಹೆತ್ತವರು ತುಂಬಾ ಪ್ರಾಮುಖ್ಯತೆಯನ್ನ ವಹಿಸ್ತಾರೆ. ಕೆಲವೊಮ್ಮೆ ಮಕ್ಕಳಲ್ಲಿ ನ್ಯೂನತೆ ಕಂಡ್ರೂ ಅದನ್ನ ಒಪ್ಪಿಕೊಳ್ಳಿಕ್ಕೆ ತಯಾರಿರುವುದಿಲ್ಲ. ಇವತ್ತು ಮಕ್ಕಳ ಬೆಳವಣಿಗೆಯ ಬಗ್ಗೆ, ಅವರ ಓದಿನ ಬಗ್ಗೆ, ಅವರ ನಡವಳಿಕೆಯ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಜ್ಯೇಷ್ಠ ಲಕ್ಷ್ಮಿ ಬೋಳೂರು. ಇವರು ಮಕ್ಕಳ ಸಮಾಲೋಚಕರಾಗಿ ಆಯುರ್ ಕೇರ್ ಲೇಡಿ ಹಿಲ್ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ಧನ್ಯವಾದಗಳು.
ಮೇಡಮ್, ಈಗ ಮೊದಲನೇದಾಗಿ ಮಕ್ಕಳ ಓದಿಗೆ ಸಂಬಂಧಪಟ್ಟಂತ ಕೆಲವು ಮಾಹಿತಿಗಳನ್ನ ಕೇಳಬೇಕಿತ್ತು. ಈಗ ಪರೀಕ್ಷೆ ಅಂತ ಹೇಳುವಾಗ ಮಕ್ಕಳಿಗಿಂತ ಜಾಸ್ತಿ ಹೆತ್ತವರಿಗೆ ಭಯ. ಮಕ್ಕಳಿಗೆ ಅವರ ಆತ್ಮವಿಶ್ವಾಸ ತುಂಬಬೇಕು ಅಂತದ್ರಲ್ಲಿ ಈಗ ಪೇರೆಂಟ್ಸ್ಗೆ ತುಂಬಬೇಕು ಅಂತ ಪರಿಸ್ಥಿತಿ ಈಗ. ಇದನ್ನ ಹೇಗೆ ನಿಭಾಯಿಸುವುದು ಅಂತ ಹೇಳ್ತೀರಾ?
ಖಂಡಿತ. ಮೊದಲಾಗಿ ಈಗ ಪರೀಕ್ಷಾ ಸಮಯ ಕಳೆದಿದೆ, ಆದರೂ ಕೂಡ ಹೆತ್ತವರು ತಮ್ಮ ಅನುಭವವನ್ನು ನೆನಪಿಸಿಕೊಳ್ಬಹುದು. ಕಳೆದ ಫೆಬ್ರವರಿಯಲ್ಲಿ ಪರೀಕ್ಷೆ ಹತ್ತಿರ ಬಂದಾಗ ನಿಮ್ಮ ಮನೋಭಾವ ಹೇಗಿತ್ತು, ನೀವು ಹೆದರಿದ್ದೀರಾ ಅಥವಾ ನಿಮ್ಮ ಮಕ್ಕಳಿಗೆ ನೀವು ಯಾವ ರೀತಿ ಬೆಂಬಲವಾಗಿ ಆ ಸಮಯದಲ್ಲಿ ನಿಂತಿದ್ದೀರಿ ಎನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಈಗಿನ ಕಾಲದಲ್ಲಿ ಬಹಳ ಕಾಂಪಿಟಿಷನ್ ಅಂದ್ರೆ ಸ್ಪರ್ಧಾತ್ಮಕ ಮನೋಭಾವ ಮಕ್ಕಳಿಗಿಂತ ಹೆಚ್ಚಾಗಿ ಹೆತ್ತವರಿಗೆ. ತಮ್ಮ ಸಂಬಂಧಿಕರ ಮಕ್ಕಳ ಜೊತೆ ಅಥವಾ ತಮ್ಮ ನೆರೆಕರೆಯ ಮಕ್ಕಳ ಜೊತೆ ತಮ್ಮ ಮಕ್ಕಳನ್ನು ಹೋಲಿಕೆ ಮಾಡಿಕೊಂಡು ನನ್ನ ಮಗು ಎಲ್ಲರಿಗಿಂತ ಹುಷಾರಾಗಬೇಕು, ಎಲ್ಲರಿಗಿಂತ ಮುಂದೆ ಇರಬೇಕು ಅನ್ನುವಂತಹ ಒಂದು ತುಡಿತ.
ಹೌದು.
ಇದು ತುಡಿತ ಹಪಹಪಿಯಾಗಿ ಕನ್ವರ್ಟ್ ಆದ್ರೆ, ಅದು ತುಂಬಾ ಬಹಳ ಹೆಚ್ಚಾದ್ರೆ ಆವಾಗ ಅದು ಹೆದರಿಕೆ ಆಗ್ತದೆ. ನನ್ನ ಮಗು ಪರೀಕ್ಷೆಯಲ್ಲಿ ತನ್ನ ಸಾಮರ್ಥ್ಯವನ್ನು ತೋರಿಸದಿದ್ರೆ ಏನ್ ಮಾಡುದು, ಇದು ತನ್ನ ಮರ್ಯಾದೆಗೆ ಕುಂದು ಅನ್ನುವಂತಹ ಮನೋಭಾವ ಬಂದ್ರೆ ಹೆತ್ತವರು ಹೆದರ್ತಾರೆ, ಮಕ್ಕಳನ್ನು ಹೆದರಿಸ್ತಾರೆ.
ಹೌದು,
ಓದು ಓದು ಎಂದು ಒತ್ತಡವನ್ನು ಹೇರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದರಿಂದ ಮಗು ಕೂಡ ಒತ್ತಡದಲ್ಲಿ ಒಂದು ಟಾರ್ಗೆಟ್ ಮಾರ್ಕ್ಸ್ ಅನ್ನು ಕೊಡ್ತಾರೆ ಕೆಲವರು ಪೇರೆಂಟ್ಸ್, ನೀನು ಇಷ್ಟು ಬರಲೇಬೇಕು, 100ರಲ್ಲಿ 98 ಬರಲೇಬೇಕು, 95 ಬರಲೇಬೇಕು.
ಹೌದು,
ಆಗ ಮಗು ಆ ಮಾರ್ಕ್ಸ್ ಅನ್ನು ಆಲೋಚನೆ ಮಾಡಿಕೊಂಡು ನನ್ನಿಂದ ಆಗ್ತದೋ ಇಲ್ವೋ ಅಂತ ಹೇಳುವ ಹೆದರಿಕೆ ಮಗುವಿನಲ್ಲಿಯೂ ಬರ್ತದೆ. ಮಗುವಿನ ಸಾಮರ್ಥ್ಯವನ್ನು ನೋಡಿ ನಾವು ನಿರ್ಧರಿಸಬೇಕೇ ಹೊರತು ಜನರಲ್ ಆಗಿ ಎಲ್ಲಾ ಮಕ್ಕಳು ಇಷ್ಟೇ ಮಾರ್ಕ್ಸ್ ಅನ್ನು ತೆಗಿಬೇಕಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳಲ್ಲಿ ಬೌದ್ಧಿಕವಾಗಿ ವ್ಯತ್ಯಾಸಗಳಿರ್ತದೆ, ಇದನ್ನು ಹೆತ್ತವರು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಪರೀಕ್ಷೆ ಅಂತ ಹೇಳುವಂಥದ್ದು ಹೆದರುವ ವಿಚಾರ ಅಲ್ಲ, ಅದೊಂದು ಅವಕಾಶ. ಇಡೀ ವರ್ಷ ಮಗು ಕಲಿಕೆಯನ್ನು ಮಾಡಿದ್ದು ಅದನ್ನು ಒಂದು ರೀತಿಯಲ್ಲಿ ಬರೆದು ತೋರಿಸಿ ತಾನು ಕಲಿತದ್ದು ತನಗೆ ಎಷ್ಟು ಮನವರಿಕೆಯಾಗಿದೆ, ಎಷ್ಟು ನೆನಪಿದೆ ಎಂಬುದನ್ನು ಒಂದು ಅಳೆಯುವಂತ ಒಂದು ಮಾಪನ ಹೊರತು ಅದನ್ನು ಪ್ರತಿಷ್ಠೆಯ ವಿಷಯವಾಗಿ ಹೆತ್ತವರು ಮಾಡಬಾರದು ಅಂತ ಹೇಳುವಂಥದ್ದು ನನ್ನ ಸಲಹೆ.
ಹೆತ್ತವರಿಗೆ ಮನವರಿಕೆ ಆದ್ರೆ ಒಳ್ಳೆಯದು ಈ ಮಾತು. ಈಗ ಕೆಲವೊಮ್ಮೆ ಮಕ್ಕಳು ಒತ್ತಡದಲ್ಲಿರ್ತಾರೆ, ಅಂದ್ರೆ ಶಾಲೆಯ ಚಟುವಟಿಕೆಯಲ್ಲಿರ್ಬಹುದು, ಓದಿನಲ್ಲಿರಬಹುದು. ಇದನ್ನ ಹೇಗೆ ಪತ್ತೆ ಹಚ್ಚುದು?
ನಾವು ಮಗುವನ್ನು ಮೊದಲಾಗಿ ಗಮನಿಸಬೇಕು. ಈಗ ಎಲ್ಲಾ ಮನೆಯಲ್ಲಿ ಎಲ್ಲರೂ ಅವರವರ ಕೆಲಸ ಕಾರ್ಯದಲ್ಲಿಯೇ ಬ್ಯುಸಿಯಾಗಿರುವಂತಹ ವಾತಾವರಣವನ್ನು ನಾವು ನೋಡ್ತೇವೆ. ಕೆಲಸ ಕಾರ್ಯ ಇಲ್ಲದಿದ್ರೆ ಎಲ್ಲರೂ ಮೊಬೈಲ್ ಫೋನ್ನಲ್ಲಿ ಬ್ಯುಸಿಯಾಗಿರ್ತಾರೆ. ಇನ್ನೊಬ್ಬರನ್ನು ಗಮನಿಸುವಂತಹ ಒಂದು ಸ್ವಭಾವ ಕಡಿಮೆ ಆಗ್ತಾ ಇದೆ. ಈಗ ಒತ್ತಡದಲ್ಲಿ ಇದ್ದಾರೆಯೋ ಇಲ್ಲವೋ ಅಂತ ಹೇಳುವುದನ್ನು ಮೊದಲಿಗೆ ನಾವು ನಮ್ಮ ಮಗುವನ್ನು ಎಷ್ಟು ಗಮನಿಸ್ತೇವೆ, ಎಷ್ಟು ಅವರ ಮಾತುಗಳನ್ನು ನಾವು ಕೇಳ್ತೇವೆ, ಅದರ ಮೇಲೆ ನಿರ್ಧಾರ ಆಗ್ತದೆ.
ಹೌದು.
ಮಗು ಒತ್ತಡದಲ್ಲಿ ಇದ್ರೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಮಗುವಿನ ವರ್ತನೆಯಲ್ಲಿ ನಮಗೆ ಕಾಣಿಸ್ತದೆ. ಒಂದ ಮಗು ಕಡಿಮೆ ಮಾತಾಡ್ತದೆ, ಅಥವಾ ಜಾಸ್ತಿ ತಿಂತಾರೆ ಮಕ್ಕಳು, ಅಥವಾ ಜಾಸ್ತಿ ನಿದ್ರೆ ಮಾಡ್ತಾರೆ, ಅಥವಾ ಕೆಲವೊಮ್ಮೆ ನಿದ್ರೆ ಮಾಡುವುದಿಲ್ಲ.
ಹ್ಮ್ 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 ಹ್ಮ್
ಸೊ ಈ ತರದ ವ್ಯತ್ಯಾಸಗಳು ನಮಗೆ ಕಂಡಾಗ ಮಗು ಒತ್ತಡದಲ್ಲಿ ಇದೆಯೋ ಎಂಬುದನ್ನು ನಾವು ಹೆತ್ತವರಾಗಿ ನಾವು ಗಮನಿಸಲೇಬೇಕಾಗ್ತದೆ.
ಹ್ಮ್
ಮತ್ತು ಅದಕ್ಕೆ ಕಾರಣವನ್ನು ನಾವು ಹುಡುಕಬೇಕು, ಯಾವ ಕಾರಣದಿಂದ ಮಗು ಒತ್ತಡದಲ್ಲಿದೆ.
ಈಗ ಒತ್ತಡದಲ್ಲಿ ಇದೆ ಅಂತ ಗೊತ್ತಾದ ನಂತರ ಅದಕ್ಕೆ ಏನಾದ್ರೂ ಪರಿಹಾರ ಏನಾದ್ರೂ ಇದೆಯಾ?
ಖಂಡಿತ ಮೊದಲಿಗೆ ಮಗುವಿನ ಜೊತೆ ಮಾತನಾಡುವುದೇ ಪರಿಹಾರ.
ಹ್ಮ್.
ಇದು ಕೂಡ ಬಹಳ ಸೂಕ್ಷ್ಮವಾದ ವಿಷಯ.
ಮಕ್ಕಳಿಗೆ ಟೈಮ್ ಕೊಡ್ಬೇಕಂತ ಹೇಳುದು ನೀವು. ಹ್ಮ್
ಹೌದು, ಖಂಡಿತ ಟೈಮ್ ಕೊಡಬೇಕು, ಮತ್ತೆ ಕೇಳಬೇಕು, ಆಲಿಸಬೇಕು. ಮಗು ಮಾತನಾಡುವಾಗ ನಾವು ಸಡನ್ ಆಗಿ ಅರ್ಧದಲ್ಲಿ ತುಂಡರಿಸಿ ಹೆತ್ತವರಿಗೆ ತಾಳ್ಮೆ ಇಲ್ಲ, ಅದಕ್ಕೆ ಏನೋ ಒಂದು ಉತ್ತರ ಕೊಟ್ಟು ಬಿಡ್ತಾರೆ, ಅಥವಾ ಮಗುವಿಗೆ ಹೀಗಲ್ಲ ಹೀಗೆ ಅಂತ ಹೇಳಿ ಪೇರೆಂಟ್ಸ್ ಹೇಳಿ ಬಿಡ್ತಾರೆ.
ಹ್ಮ್ ಹೌದು ಹೌದು
ಆಮೇಲೆ ಮಗು ಅದು ಸಂಪೂರ್ಣವಾಗಿ ಅದರ ಮನಸ್ಸಿನಲ್ಲಿರುವ ಭಾವನೆಗಳನ್ನು ಹೇಳಲಿಕ್ಕೆ ನಾವು ಅವಕಾಶವೇ ಕೊಡುವುದಿಲ್ಲ.
ಹೌದು ಹೌದು
ಹಾಗೆ ಮಾಡಿದ್ರೆ ನಮಗೆ ವಿಷಯ ತಿಳಿಯುವುದು ಹೇಗೆ ಅಲ್ವಾ?
ಹೌದು.
ಮೊದಲಿಗೆ ನಾವು ಮಗುವಿನ ಮಾತುಗಳನ್ನು ಆಲಿಸಬೇಕು, ಸಂಪೂರ್ಣವಾಗಿ ಆಲಿಸಬೇಕು. ಆಮೇಲೆ ಆ ನಂತರ ಸಮಾಧಾನದಿಂದ ಅದಕ್ಕೆ ನಾವು ಪರಿಹಾರವನ್ನು ಹುಡುಕ್ಬೇಕು.
ಹ್ಮ್
ಮತ್ತೆ ಮಗುವಿನ ವರ್ತನೆಯಲ್ಲಿ ವ್ಯತ್ಯಾಸಗಳು ಕಂಡು ಬರ್ತದೆ.
ಹ್ಮ್
ಅದನ್ನು ಹೇಗೆ ನಾವು ವ್ಯತ್ಯಾಸ ಇದೆ ಅಂತೇಳಿ ತಿಳಿದುಕೊಳ್ಳುವುದು? ಉದಾಹರಣೆಗೆ ನಾರ್ಮಲ್ ಬಿಹೇವಿಯರ್ ಮತ್ತೆ ಎಬ್ನಾರ್ಮಲ್ ಬಿಹೇವಿಯರ್ ಅಂತ ಇರ್ತದೆ. ಯಾವುದೇ ಎಕ್ಸ್ಟ್ರೀಮ್ ಬಿಹೇವಿಯರ್ ಕಂಡ್ರೆ ಅದು ಎಬ್ನಾರ್ಮಲ್. ಅಂದ್ರೆ ಏನು? ಸಾಮಾನ್ಯವಾಗಿ ಒಬ್ಬರಿಗೆ ಉದಾಹರಣೆ ಹೇಳುದು ನಾನು, ಸ್ನಾನ ಮಾಡ್ಲಿಕ್ಕೆ ಎಷ್ಟು ಹೊತ್ತು ಬೇಕು? ಒಂದು 10 ನಿಮಿಷ, ಜಾಸ್ತಿ ಅಂದ್ರೆ ಅರ್ಧ ಗಂಟೆ ಅಂತ ಇಟ್ಕೊಳ್ಳುವ. ಇದು ಒಂದು ನಾರ್ಮಲ್ ರೇಂಜ್. ಒಂದು ಮಗು 2 ನಿಮಿಷದಲ್ಲಿ ಸ್ನಾನ ಮಾಡಿ ಬರ್ತದೆ, ಅಥವಾ ಒಂದೊಂದು ಗಂಟೆ 2 ಗಂಟೆ ಬಾತ್ರೂಮಿನಲ್ಲಿ ಕಳೀತದೆ ಅಂತ ಹೇಳಿದ್ರೆ ಇದು ನಾವು ಇಲ್ಲಿ ಜಾಗೃತರಾಗಬೇಕು ಎನ್ನುವ ಸಂದೇಶವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ ಪೇರೆಂಟ್ಸ್. ಸೊ ಇದು ನಾವು ಗಮನಿಸಬೇಕಾದ ವಿಷಯಗಳು.
ಮೇಡಮ್, ಈಗ ಕೆಲವು ಮಕ್ಕಳು ಬೇಗ ಓದಿ ಬೇಗ ಅರ್ಥ ಮಾಡಿಕೊಳ್ತಾರೆ, ಇನ್ನು ಮಕ್ಕಳು ಎಷ್ಟು ಓದಿದ್ರೂ ಅವ್ರಿಗೆ ಅರ್ಥ ಆಗೋದಿಲ್ಲ, ಪಾಪ ಪ್ರಯತ್ನ ಪಡ್ತಾರೆ. ಇಂಥ ಮಕ್ಕಳಿಗೆ ಗಮನವನ್ನ ಕೇಂದ್ರೀಕರಿಸಲು ಯಾವುದಾದ್ರೂ ಒಂದು ಉತ್ತಮ ಮಾರ್ಗ ಏನಾದ್ರೂ ಇದೆಯಾ?
ಖಂಡಿತ ಇದೆ. ಮಕ್ಕಳಿಗೆ ಗಮನವನ್ನು ಕೇಂದ್ರೀಕರಿಸಬೇಕಂತಾದ್ರೆ ಆ ವಿಷಯದಲ್ಲಿ ಆಸಕ್ತಿ ಇರಬೇಕು ಮೊದಲನೆಯದಾಗಿ. ಮತ್ತೆ ಆ ವಿಷಯ ಮುಖ್ಯ ಅಂತ ಹೇಳುವುದು ಮಕ್ಕಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಕೆಲವು ಮಕ್ಕಳೇ ಇದ್ದಾರೆ, ನಾನು ಇದನ್ನು ಯಾಕೆ ಕಲಿಬೇಕಂತ ಕೇಳ್ತಾರೆ ಅಲ್ವಾ? ಅವ್ರು ಬುದ್ಧಿವಂತರಿರ್ತಾರೆ, ಅವರಿಗೆ ಒಂದು ಉದ್ದೇಶ, ಒಂದು ಪರ್ಪಸ್ ಸಿಕ್ಕುದಿಲ್ಲ. ನಾನು ಯಾಕೆ ಓದ್ಬೇಕಿದು, ಇದು ಓದಿ ಏನಾಗ್ಬೇಕು, ನನ್ಗೆ ಅದು ಗೊತ್ತುಂಟು, ಈ ಕೆಲಸ ಗೊತ್ತುಂಟು ಅಂತ ಹೇಳ್ತಾರೆ. ಸೊ ಮಕ್ಕಳಿಗೆ ಆ ಓದುವುದು ಎಷ್ಟು ಮುಖ್ಯ, ಅದನ್ನು ಆಸಕ್ತಿ, ಈ ಓದುವನ್ನು ಸಂತೋಷದಿಂದ ಹೇಗೆ ಓದಬಹುದು ಅಂತ ನಾವು ಕಲಿಸ್ಬೇಕು ಒಂದು. ಇನ್ನೊಂದು ಲರ್ನಿಂಗ್ ಸ್ಟೈಲ್ ಅಂತ ಇರ್ತದೆ ಮಕ್ಕಳದು, ಒಂದೊಂದು ರೀತಿಯ ಕಲಿಕಾ ವಿಧಾನ ಅಂತ ಇರ್ತದೆ. ಆ ರೀತಿಯಲ್ಲಿ ಕಲಿತ್ರೆ ಮಾತ್ರ ಅವರಿಗೆ ಮನವರಿಕೆ ಆಗ್ತದೆ, ಆ ರೀತಿಯಲ್ಲಿ ಕಲಿತ್ರೆ ಮಾತ್ರ ಅವರಿಗೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ, ಏಕಾಗ್ರತೆ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಮುಖ್ಯವಾಗಿ 4 ಕಲಿಕಾ ವಿಧಾನಗಳಿದೆ. ಒಂದು ರೀಡ್ ಅಂಡ್ ರೈಟ್, ಅಂದ್ರೆ ಓದಿ ಬರೆದು ಕಲಿಯುವಂತಹ ವಿಧಾನ. ಇದು ನಮ್ಮ ಟ್ರೆಡಿಷನಲ್ ವಿಧಾನ, ಮೊದಲಿನಿಂದ ಶಾಲೆಯಲ್ಲೆಲ್ಲ ಇದನ್ನೇ ಫಾಲೋ ಮಾಡುವಂಥದ್ದು. ಇನ್ನೊಂದು ನೋಡಿ ಕಲಿಯುವುದು, ವಿಜುವಲ್ ಅಂತ ಹೇಳ್ತಾರೆ. ಮತ್ತೊಂದು ಕೇಳಿ ಕಲಿಯುವಂಥದ್ದು, ಆಡಿಟರಿ. ಮತ್ತೊಂದು ಕೈನೆಸ್ಥೆಟಿಕ್, ಅಂದ್ರೆ ಮಾಡಿ ಕಲಿಯುವ ವಿಧಾನ. ಕೆಲವು ಮಕ್ಕಳಿಗೆ ಕೆಲವು ರೀತಿಯಲ್ಲಿ ಕಲಿತ್ರೆ ಮಾತ್ರ ಅವರಿಗೆ ಅರ್ಥ ಆಗ್ತದೆ, ಮನವರಿಕೆ ಆಗ್ತದೆ ಮತ್ತು ಏಕಾಗ್ರತೆ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನಿಮ್ಮ ಮಗುವಿಗೆ ಸೂಕ್ತವಾದ ಕಲಿಕಾ ವಿಧಾನ ಯಾವುದು ಅಂತ ಹೇಳಿ ನೀವು ಕಂಡುಹಿಡಬೇಕು, ಅಥವಾ ಆ ಮಕ್ಕಳೇ ಕಂಡುಹಿಡಿದು ಆ ರೀತಿಯಲ್ಲಿ ಕಲ್ತ್ರೆ ಅವರಿಗೆ ಏಕಾಗ್ರತೆ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ನೆನಪಿನಲ್ಲಿ ಕೂಡ ಉಳಿತದೆ, ವಿಷಯ ಹೆಚ್ಚು ಅರ್ಥ ಆಗ್ತದೆ ಆ ರೀತಿಯಲ್ಲಿ ಕಲ್ತ್ರೆ. ಯಾಕೆಂದ್ರೆ ಎಲ್ಲಾ ಮಕ್ಕಳ ಬುದ್ಧಿವಂತಿಕೆ ಒಂದೇ ರೀತಿಯದ್ದು ಇರುವುದಿಲ್ಲ.
ಒಂದೇ ರೀತಿ ಇರುವುದಿಲ್ಲ. ಹೌದು ಹೌದು ಹೌದು. ಮೇಡಮ್, ಈಗ ಆತ್ಮವಿಶ್ವಾಸಕ್ಕೆ ಸಂಬಂಧಪಟ್ಟಾಗೆ ಈಗ ಅದು ಮಕ್ಕಳಿಗೆ ಅಂತಲ್ಲ ದೊಡ್ಡವರಿಗೂ ಅದನ್ನು ಹೇಗೆ ಹೆಚ್ಚಿಸ್ಕೊಳ್ಬಹುದು? ಅಂದ್ರೆ ಆತ್ಮವಿಶ್ವಾಸ ಕೆಲವೊಮ್ಮೆ ಕೆಲವರೇ ಡೌನ್ ಮಾಡಿ ಬಿಡ್ತಾರೆ, ನಿನಗೆ ಏನು ಗೊತ್ತಿಲ್ಲ ಹಾಗೆ ಹೇಳಿ.
ಹೌದು.
ಹಾಗೆ ಇರುವಾಗ ಅದನ್ನ ಹೇಗೆ ಹೆಚ್ಚಿಸ್ಕೊಳ್ಳೋದು ನಾವು?
ಆತ್ಮವಿಶ್ವಾಸ ಅಂದ್ರೆ ಏನು ಅಂತ ಹೇಳಿ ನಾವು ಮೊದಲಿಗೆ ತಿಳಿದುಕೊಳ್ಳೋಣ. ನಮ್ಮ ಸಾಮರ್ಥ್ಯದ ಮೇಲೆ ಇರುವ ನಂಬಿಕೆ, ಇದಕ್ಕೆ ನಾವು ಆತ್ಮವಿಶ್ವಾಸ ಅಂತ ಹೇಳ್ತೇವೆ.
ಹ್ಮ್
ಅಂದ್ರೆ I can do it ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್ ಹೌದು.
ಅಲ್ವಾ? ಆದ್ರೆ ಎಲ್ಲಾ ವಿಷಯಗಳಿಗೆ ಹಿಂಜರಿಕೆ ಇದ್ರೆ ನನಗೆ ಆಗುದಿಲ್ಲ ಅಥವಾ ಆಗ್ತದ ಇಲ್ವಾ, ಸೆಲ್ಫ್ ಡೌಟ್.
ಹ್ಮ್
ಸೊ ಈ ತರ ಇದ್ರೆ ಆತ್ಮವಿಶ್ವಾಸ ಕಡಿಮೆ ಉಂಟಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಓಕೆ, ಆತ್ಮವಿಶ್ವಾಸವನ್ನು ವೃದ್ಧಿಸಬೇಕಾದ್ರೆ, ವಿಶೇಷವಾಗಿ ಒಂದು ಮಗುವಿನಲ್ಲಿ ನಾವು ಆತ್ಮವಿಶ್ವಾಸವನ್ನು ವೃದ್ಧಿಸಬೇಕಾದ್ರೆ ಆ ಮಗುವಿನಲ್ಲಿರುವ ಸಾಮರ್ಥ್ಯವನ್ನು ಗುರುತಿಸಬೇಕು. ಮಗು, ನೀನು ಈ ವಿಷಯದಲ್ಲಿ ತುಂಬಾ ಚೆನ್ನಾಗಿದ್ದೀಯಾ, ಇದು ನಿನ್ನಿಂದ ಮಾಡಲಿಕ್ಕೆ ಸಾಧ್ಯ ಇದೆ.
ಹ್ಮ್
ಸೊ ಪ್ರೋತ್ಸಾಹದ ನುಡಿಗಳು ಬಹಳ ಮುಖ್ಯ.
ಹ್ಮ್ ಹೌದು.
ಮತ್ತೆ ಉತ್ತಮ ಪ್ರಶಂಸೆ. ಪ್ರಶಂಸೆ ಅಂದ್ರೆ ನೀನು ಒಳ್ಳೆ ಮಗು ಅಂತ ಪ್ರಶಂಸೆ ಮಾಡುವುದಲ್ಲ, ಈ ಕೆಲಸವನ್ನು ನೀನು ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀಯಾ ಅನ್ನೋದಾಗ ಮಗುವಿಗೆ ಗೊತ್ತಾಗ್ತದೆ, ಓಕೆ ನನ್ನ ಸಾಮರ್ಥ್ಯ ಇದು ಅನ್ನುವಂಥದ್ದು.
ಹೌದು.
ಮತ್ತೆ ಇನ್ನೊಂದು, ಅವಕಾಶ ಕೊಡಬೇಕು.
ಹ್ಮ್
ಕೆಲವು ಶಾಲೆಗಳಲ್ಲಿ ಆಗ್ಲಿ ಕೆಲವು ಮಕ್ಕಳಿಗೆ ಮಾತ್ರ ಅವಕಾಶ ಸಿಗ್ತದೆ, ಒಂದು ಸ್ಟೇಜಿಗೆ ಹೋಗ್ಲಿಕ್ಕಾಗ್ಲಿ ಅಥವಾ ಏನಾದ್ರೂ ಒಂದು ಪ್ರಶ್ನೆ ಕೇಳಲಿಕ್ಕಾಗ್ಲಿ ಎಲ್ಲಾ ಮಕ್ಕಳಿಗೆ ಅವಕಾಶ ಸಿಗುವುದಿಲ್ಲ. ಅವಕಾಶ ಸಿಕ್ಕದಾಗ ಮಕ್ಕಳು ಹಿಂದೆ ಉಳಿತಾರೆ, ಆಮೇಲೆ ಆ ಕೆಲಸ ಮಾಡ್ಲಿಕ್ಕೆ ಅವರು ಮುಂದೆ ಹೋಗುವುದೇ ಇಲ್ಲ. ಸೊ ಅವಕಾಶ ಕೂಡ ಮುಖ್ಯ ಆಗ್ತದೆ.
ಹ್ಮ್
ಆಮೇಲೆ ಹೋಲಿಕೆ ಮಾಡದೇ ಇರುವಂಥದ್ದು, ಹೌದು, ಅದು ಕೂಡ ಒಂದು ಕಾರಣ.
ಹೌದು, ಅದು ಸಹ ಒಂದು ಕಾರಣ. ಹ್ಮ್
ನಾವು ಹೋಲಿಕೆ ಮಾಡಿದ ಕೂಡಲೇ ಮಕ್ಕಳಿಗೆ ಅವರು ನನಗಿಂತ ಒಳ್ಳೇದಿದ್ದಾರೆ, ಇನ್ನೊಬ್ರು ನನಗಿಂತ ಬುದ್ಧಿವಂತರಿದ್ದಾರೆ ಅನ್ನುವ ಭಾವನೆ ಬಂದ್ರೆ ತನ್ನ ಬಗ್ಗೆ ಕೀಳರಿಮೆ ಬೆಳೀತದೆ, ಆತ್ಮವಿಶ್ವಾಸ ಕಡಿಮೆ ಆಗ್ತದೆ.
ಹ್ಮ್ ಕಡಿಮೆ.
ಹಾಗೆ ನೀವು ಹೇಳಿದಾಗೆ ದೊಡ್ಡವರಲ್ಲಿ ಕೂಡ ಹಾಗೆ, ಇದು ಯಾವುದೇ ಪ್ರಾಯದಲ್ಲಿ ಕೂಡ ನಾವು ನಮ್ಮ ಆತ್ಮವಿಶ್ವಾಸವನ್ನ ವೃದ್ಧಿಸಬಹುದು.
ಹ್ಮ್ ಹೌದು. ಹ್ಮ್ ಅದೇ.
ದೊಡ್ಡವರಾದ್ಮೇಲೆ ಇನ್ನೂ ಸುಲಭ, ಯಾಕಂದ್ರೆ ನಮ್ಗೆ ನಾವೇ ಮಾಡಿಕೊಳ್ಳುವಂಥದ್ದು, ಮಕ್ಕಳಿಗಾದ್ರೆ ಹೊರಗಿನಿಂದ ಬರಬೇಕು.
ಹೌದು ಹೌದು, ಬರ್ಬೇಕು. ಹೌದು. ಈಗ ಮೇಡಮ್, ಈಗ ಮಕ್ಕಳ ವರ್ತನೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರಶ್ನೆಗಳು.
ಸರಿ.
ಮಕ್ಕಳಲ್ಲಿ ಈಗ ನ್ಯೂನತೆ ಇದ್ರು, ನಾನು ಹೇಳುದು ಈಗ ಶಾಲೆಯಲ್ಲಿ ಈಗ ಮಕ್ಕಳು ಹೊಡೆಯುವುದು, ಬೇರೆ ಮಕ್ಕಳಿಗೆ ಹೊಡೆಯುವುದು, ಬೇರೆ ಮಕ್ಕಳೊಟ್ಟಿಗೆ ಬೆರೆಯದೇ ಇರುವುದು, ಮತ್ತೆ ಹೈಪರ್ ಆಕ್ಟಿವಿಟಿ, ಮತ್ತೆ ಏನು ರೆಸ್ಪಾಂಡ್ ಮಾಡದೇ ಇರುವುದು, ಇದನ್ನೆಲ್ಲ ಪೋಷಕರಿಗೆ ಹೇಳಿದ್ರು ಸಾಮಾನ್ಯವಾಗಿ ಕೆಲವು ಪೋಷಕರು ಒಪ್ಪುದಿಲ್ಲ ನಮ್ಮ ಮಕ್ಕಳು ಹಾಗೆ ಅಂತೇಳಿ.
ಹ್ಮ್ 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 ಹೌದು.
ಇದನ್ನ ಹೇಗೆ ಅವರಿಗೆ ಮನವರಿಕೆ ಮಾಡುದು ಮತ್ತು ಇದನ್ನ ಹೇಗೆ ಸರಿಪಡಿಸಿಕೊಳ್ಬಹುದು ಅಂತ. ಹ್ಮ್
ಮುಖ್ಯವಾಗಿ ಈಗ ಶಾಲೆಗಳಲ್ಲಿ ಕೂಡ ಚೈಲ್ಡ್ ಕೌನ್ಸಿಲರ್ ಅಂದ್ರೆ ಆಪ್ತ ಸಮಾಲೋಚಕರನ್ನ ಅವರು ನೇಮಿಸಿಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಂತಹ ಒಂದು ವರ್ತನೆಯಲ್ಲಿ ಸಮಸ್ಯೆ ಇರುವ ಮಕ್ಕಳನ್ನು ಸರಿದಾರಿಗೆ ತರಲಿಕ್ಕೆ ಹಾಗೂ ಅವರ ಹೆತ್ತವರಿಗೆ ಸರಿಯಾದ ಮಾರ್ಗದರ್ಶನ ಕೊಡ್ಲಿಕ್ಕೆ.
ಹ್ಮ್
ಉದಾಹರಣೆಗೆ ನೀವು ಹಾಗೆ ಹೇಳಿದಾಗೆ ಹೈಪರ್ ಆಕ್ಟಿವಿಟಿ ಅಂದ್ರೆ ಮಕ್ಕಳು ಕೂತಲ್ಲಿ ಕೂತ್ಕೊಳ್ಳುವುದಿಲ್ಲ, ಓಡ್ತಾ ಇರುವುದು, ಕ್ಲಾಸಲ್ಲಿ ಆಚೆ ಈಚೆ ಹೋಗುದು, ಇನ್ನೊಬ್ಬರ ಬುಕ್ಸ್ ಎಳೆಯುವುದು, ಸೊ ಈ ತರ ಮಾಡುವಂತ ಮಕ್ಕಳು ಅಂದ್ರೆ ಅದು ADHD ಅಂತ ಹೇಳುವ ಸಮಸ್ಯೆ ಇರ್ಬೋದು, attention deficit hyper activity syndrome ಅಂತ ಹೇಳ್ತೇವೆ ನಾವು, ಆ ಸಮಸ್ಯೆ ಇರ್ಬೋದು.
ಹೌದು ಹೌದು. ಹ್ಮ್ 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 ಹ್ಮ್
ಅಥವಾ ಆಟಿಸಮ್, ಯಾರತ್ರ ಮಾತಾಡದೇ ಇರುವಂತಹ ಮಕ್ಕಳು, ಅಥವಾ ಸುಮ್ಮನೆ ಐ ಕಾಂಟ್ಯಾಕ್ಟ್, ಯಾರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವುದಿಲ್ಲ ಅವರು, ಸ್ವಲೀನತೆ ಅಂತ ಹೇಳ್ತೇವೆ, ಆಟಿಸಮ್.
ಓ ಹ್ಮ್ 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 ಹ್ಮ್
ಸೊ ಈ ತರದ ಸಮಸ್ಯೆ ಇರ್ಬೋದು. ಅಥವಾ ಇನ್ನೊಬ್ಬರಿಗೆ ಹೊಡೆಯುವುದು ಆ ತರದ ಮಕ್ಕಳಿಗೆ may be anti social behavioural disorder ಅಂತ ಹೇಳ್ತೇವೆ.
ಹ್ಮ್
ಸೊ ಈ ತರದ ಹೆಸರುಗಳನ್ನು ಕೇಳಿ ನಾವು ಹೆದರ್ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ತರದ ವಿಷಯಗಳನ್ನು ಮೊದಲು ನಾವು ಗುರುತಿಸುವುದು ಬಹಳ ಮುಖ್ಯ.
ಹೌದು. ಹ್ಮ್.
ಗುರುತಿಸಿ ಅದನ್ನು ಹೆತ್ತವರಿಗೆ ಮನವರಿಕೆ ಮಾಡಿಕೊಟ್ಟು ಅದಕ್ಕೆ ಈ ತರದ ಒಂದು ಪರಿಹಾರವನ್ನು ನಾವು ಮಾಡಬಹುದು ಅಂತ ಅವರಿಗೆ ಹೇಳಿ ಕೊಡಬೇಕು.
ಹ್ಮ್. ಹ್ಮ್.
ಮಾಡದೆ ಆ ಮಕ್ಕಳನ್ನು ಹಾಗೆಯೇ ಬಿಟ್ರೆ ಅವರು ಸಮಸ್ಯೆ ಮುಂದೆ ಅದೇ ರೀತಿ ಬೆಳೀತಾ ಹೋಗ್ತದೆ.
ಹ್ಮ್ ಹ್ಮ್.
ಮುಂದೆ ಅವರಿಗೆ ದೊಡ್ಡ ಕ್ಲಾಸಿನ ಪರೀಕ್ಷೆ ಬರೀಲಿಕ್ಕೆ ಆಗಲಿ ಅಥವಾ ಅವರಿಗೆ ಉದ್ಯೋಗ ಮಾಡಲಿಕ್ಕಾಗಲಿ ಸಮಸ್ಯೆಗಳು ಬರ್ತದೆ. ಸೊ ಎಳವೆಯಲ್ಲಿಯೇ ಸಾಮಾನ್ಯವಾಗಿ ಈ ಎಲ್ಲ ಸಮಸ್ಯೆಗಳು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇರುವಾಗಲೇ ಗುರುತಿಸಲಿಕ್ಕೆ ಸಾಧ್ಯ ಇದೆ, ಅಥವಾ ಅದಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಕೂಡ ಗುರುತಿಸಲಿಕ್ಕೆ ಸಾಧ್ಯ ಇದೆ.
ಹ್ಮ್. ಇವರು ಮುಂದೆ ಸರಿ ಆಗ್ಬಹುದು ಅಂತ ಹೇಳ್ತೀರಾ? ಅಂದ್ರೆ ಅದಕ್ಕೆ ಸೂಕ್ತ ಕ್ರಮ ಕೈಗೊಂಡ್ರೆ.
ಹೌದು, ಅದು ಇಂಡಿವಿಜುವಲ್ ಅಂದ್ರೆ ಒಂದೊಂದೇ ಮಗುವನ್ನು ನೋಡಿ ಅಸೆಸ್ ಮಾಡಿ ಟೆಸ್ಟ್ ಮಾಡಿ ಅವರು ಯಾವ ರೀತಿಯಲ್ಲಿ ಅವರಿಗೆ ಹೆಲ್ಪ್ ಮಾಡ್ಬೋದು ಅಂತೇಳಿ ಹೇಳ್ಬೇಕು.
ಹ್ಮ್. ಹ್ಮ್.
ನಾನು ಜನರಲ್ ಆಗಿ ಎಲ್ಲರನ್ನೂ ಸರಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ಕೂಡ ಒಂದೊಂದು ಮಗುವನ್ನು ನೋಡಿದ್ರೆ ಈ ಮಗುವಿಗೆ ಯಾವ ರೀತಿಯಲ್ಲಿ ನಾವು ಸಹಾಯ ಮಾಡ್ಬೋದು ಅಂತೇಳಿ ನಿರ್ಧರಿಸಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್ ಹ್ಮ್.
ಆದ ಕಾರಣ ಇಂಡಿವಿಜುವಲ್ ಅಸೆಸ್ಮೆಂಟ್ ಅಗತ್ಯ ಇದೆ. ಹಾಗೆ ಇದು ಯಾವುದೇ ಸಮಸ್ಯೆಗಳು ಇಲ್ಲದೇ ಇರುವ ಮಗು ಕೂಡ ಹೈಪರ್ ಆಕ್ಟಿವ್ ಇರ್ತದೆ. ಕೆಲವೊಮ್ಮೆ ಅವರಿಗೆ ಸಂಸ್ಕಾರ ನಾವು ಸರಿಯಾಗಿ ಕೊಡಬೇಕಾಗ್ತದೆ, ಕೆಲವೊಮ್ಮೆ ಮನೆಯಲ್ಲಿರುವ ವಾತಾವರಣವನ್ನು ಸರಿ ಮಾಡಬೇಕು, ಅಥವಾ
ಓ ಹ್ಮ್ ಹ್ಮ್. ಅಂದ್ರೆ ದೊಡ್ಡವರನ್ನು ನೋಡಿ ಕಲಿತಾರೆ ಅಂತ ಹೇಳುದು ನೀವು.
ಅದು ಕೂಡ ಇರ್ತದೆ.
ಹಾ
ಅಥವಾ ದೊಡ್ಡ ಮಕ್ಕಳೊಟ್ಟಿಗೆ ಫ್ರೆಂಡ್ಶಿಪ್ ಮಾಡುವ ಮಕ್ಕಳು ಅವರು ಇನ್ನೊಬ್ಬರಿಗೆ ಹೊಡೆದಾಗ ಇವರು ಹೊಡೆಯುವುದು, ಅಥವಾ ಮನೆಯಲ್ಲಿರುವ ಯಾರ್ದ ಬಿಹೇವಿಯರ್ ನೋಡಿಕೊಂಡು ಅದನ್ನು ರಿಪೀಟ್ ಮಾಡುವಂಥದ್ದು, ಬ್ಯಾಡ್ ವರ್ಡ್ಸ್ ಮಾತಾಡುವಂಥದ್ದು.
ಹಾ. ನೋಡಿ ಕಲಿಯುವುದು. ಹ್ಮ್ ಹ್ಮ್. ಹೌದು ಹೌದು.
ಸೊ ಇಂಥದನ್ನೆಲ್ಲ ಬೇರೆ ರೀತಿಯಲ್ಲಿ ಸರಿ ಮಾಡಬಹುದು.
ಹ್ಮ್
ಈ ತರ ಸಮಸ್ಯೆ ಇರ್ಬೇಕಂತ ಇಲ್ಲ, ಬೇರೆ ರೀತಿಯಲ್ಲಿ ಸೋಷಿಯಲಿ ಸಾಮಾಜಿಕವಾಗಿ ಕೆಲವು ಸಮಸ್ಯೆಗಳಿಂದಾಗಿ ಕೂಡ ಮಕ್ಕಳು ವರ್ತನೆಯಲ್ಲಿ ಸಮಸ್ಯೆಯನ್ನು ತೋರಿಸಬಹುದು. ಅಥವಾ ಮನೆಯಲ್ಲಿ ಏನಾದರೂ ಹಿಂಸಾತ್ಮಕ ವಾತಾವರಣ ಇದ್ರೆ ಶಾಲೆಗೆ ಬಂದು ಮಗು ಮೌನವಾಗಿ ಕೂತ್ಕೊಳ್ಬಹುದು, ಅಥವಾ ಲೈಂಗಿಕ ಶೋಷಣೆಗೆ ಒಳಗಾದ ಮಗು.
ಹ್ಮ್. ಹಾ.
ಸೊ ಈ ತರದ ಹಲವಾರು ರೀತಿಯಲ್ಲಿ ನಾವು ಸಮಸ್ಯೆಗಳು ಇರಬಹುದು. ಅದು ನಾವು ಒಂದೊಂದೇ ಮಗುವನ್ನು ಕರೆದು ಕೂರಿಸಿ ನಾವು ವಿಚಾರಿಸಿ ನೋಡಿದ್ರೆ ಈ ಸಮಸ್ಯೆಗಳಿಗೆ ನಾವು ಸೂಕ್ತ ಪರಿಹಾರವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ.
ಮೇಡಮ್, ಈಗ ನೀವು ತುಂಬಾ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಿದೀರಾ.
ಹೌದು.
ಈಗಲೂ ಒಂದು ಮಗುವಿನ ನೆನಪು ಅಂತ ಹೇಳಿದ್ರೆ ಯಾವುದನ್ನ ಹಂಚಿಕೊಳ್ತೀರಾ ಈಗ?
ನೋಡಿ, ಒಂದು ಮಗು ಅಂತ ಹೇಳುವುದಾದ್ರೆ ನಾವು ಆಕ್ಚುಲಿ ಒಂದು 8 ವರ್ಷದಿಂದ 18 ವರ್ಷದ ಮಗುವಿನವರೆಗೆ ನಾವು ಕೌನ್ಸಿಲಿಂಗ್ ಮಾಡ್ತೇವೆ.
ಹ್ಮ್.
ಅದಕ್ಕಿಂತ ಸಣ್ಣ ಮಗುವಿಗೆ ನಾವು ಅಸೆಸ್ ಮಾಡಿ ಪೇರೆಂಟ್ಸ್ಗೆ ಕೌನ್ಸಿಲಿಂಗ್ ಮಾಡೋದು. ಪೇರೆಂಟ್ಸ್ ಯಾಕಂದ್ರೆ ಮಗುವಿಗೆ ನಾವು ಕೌನ್ಸಿಲಿಂಗ್ ಮಾಡಿದ್ರೆ ಅರ್ಥ ಆಗುದಿಲ್ಲ ಅದಕ್ಕಿಂತ ಸಣ್ಣ ವಯಸ್ಸಿನಲ್ಲಿ.
ಅಂದ್ರೆ ಹೌದು. ಹ್ಮ್. ಹ್ಮ್.
ಸೊ ಈ ಪೇರೆಂಟ್ಸಿಗೆ ನಾವು ಕೌನ್ಸಿಲಿಂಗ್ ಮಾಡುವಾಗ ಮಗುವನ್ನು ಅವರು ಯಾವ ರೀತಿ ಸರಿದಾರಿಗೆ ತರ್ಬೋದು, ಅಥವಾ ಮಗುವಿಗೆ ಯಾವ ರೀತಿ ಸಹಾಯ ಮಾಡ್ಬೋದು, ಹೇಗೆ ಅವರು ಮಗುವಿನ ಜೊತೆ ಐ ಕಾಂಟ್ಯಾಕ್ಟ್ ಇಟ್ಟು ಮಾತನಾಡ್ಬೋದು, ಸೊ ಈ ತರದ್ದು.
ಹ್ಮ್.
ಸೊ ಈ ವಿಶೇಷ ಮಕ್ಕಳ ಕೌನ್ಸಿಲಿಂಗ್ ಮಾಡುವ ವಿಷಯದಲ್ಲಿ ಕೆಲವು ಕೇಸಸ್ ಅನ್ನು ನಾನು ನಿಮಗೆ ಹೇಳ್ಬೋದು.
ಅದೇ ಯಾವುದು ಒಂದು ಕೇಸನ್ನ ಹೇಳಿ, ಅಂದ್ರೆ ಈಗಲೂ ನಿಮ್ಗೆ ನೆನಪಲ್ಲಿ ಇರುವಂತಹ ಒಂದು ಕೇಸ್.
ಹೌದು. ಸೊ ಇದರಲ್ಲಿ ಒಂದು ವಿದ್ಯಾವಂತ ಪೋಷಕರ ಒಂದು ಕೇಸನ್ನು ನಾನು ಹೇಳ್ತೇನೆ.
ಹ್ಮ್. ಹಾ, ಹೇಳಿ.
ತಂದೆ IT field ಅಲ್ಲಿ ಕೆಲಸ ಮಾಡುವವರು, ತಾಯಿ PhD ಮಾಡಿದವರು ಕೆಮಿಸ್ಟ್ರಿಯಲ್ಲಿ.
ಹಾ. ಹ್ಮ್.
ಸೊ ಅವರ ದೊಡ್ಡ ಮಗನಿಗೆ ಸಮಸ್ಯೆ, 6 ವರ್ಷದ ಮಗುವನ್ನು ಕರೆದುಕೊಂಡು ಬಂದಿದ್ರು.
ಹ್ಮ್.
ಸಣ್ಣ ಮಗ ಹುಷಾರಿದ್ದಾನೆ, ಅವರಿಗೆ ವ್ಯತ್ಯಾಸ ಗೊತ್ತಿದೆ. ಆದ್ರೂ ಪೇರೆಂಟ್ಸ್ ಅಲ್ಲಿ ಕೆಲವೊಮ್ಮೆ ಏನಾಗ್ತದೆ, ಅವರು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ, ನನ್ನ ಮಗುವಿನಲ್ಲಿ ಈ ತರ ಸಮಸ್ಯೆ ಇದೆ ಅನ್ನೋದನ್ನು.
ಅದೇ ಹೌದು.
ಅಂದ್ರೆ ಸ್ಪೆಷಲ್ ಸ್ಕೂಲಿಗೆ ಸೇರಿಸ್ಲಿಕ್ಕೆ ತಯಾರಿಲ್ಲ.
ತಯಾರಿಲ್ಲ.
ಸೊ ನಾವು ನಾರ್ಮಲ್ ಸ್ಕೂಲಿಗೆ ಸೇರಿಸ್ತೇವೆ, ಅವರು ನಮಗೆ ತಗೊಳ್ಳುದಿಲ್ಲ, ಟೀಚರ್ ಕಂಪ್ಲೇಂಟ್ ಹೇಳ್ತಾರೆ ಅನ್ನುವ ರೀತಿಯಲ್ಲಿ. ಸೊ ಅವರಿಗೆ ನಾನು ಸರಿಯಾದ ರೀತಿಯಲ್ಲಿ ಒಂದು ಗೈಡೆನ್ಸ್ ಅನ್ನು ಕೊಟ್ಟಿದ್ದೇನೆ. ಹಾಗೆ ನಾರ್ಮಲ್ ಸ್ಕೂಲಲ್ಲಿ ಇರಬೇಕಾದ್ರೆ ಕೂಡ ಒಂದು ಶ್ಯಾಡೋ ಟೀಚರ್ ಅಂತ ಹೇಳಿ ಅಪಾಯಿಂಟ್ ಮಾಡಿ ಆ ಮಗುವಿಗೆ ಒಬ್ರು ಎಕ್ಸ್ಟ್ರಾ ಟೀಚರ್ ಮಗುವಿನ ಜೊತೆ ಇದ್ದುಕೊಂಡು ಆ ಮಗುವಿಗೆ, ಯಾಕಂದ್ರೆ ಒಬ್ರು ಟೀಚರಿಗೆ ಕ್ಲಾಸ್ನಲ್ಲಿರುವ 30ರಿಂದ 50 ಮಕ್ಕಳ ಮೇಲೆ ಒಂದೇ ರೀತಿ ಗಮನ ಹರಿಸಲಿಕ್ಕೆ ಸಾಧ್ಯ ಆಗುದಿಲ್ಲ.
ಹೌದು. ಹಾ. ಹೌದು ಹೌದು ಹೌದು
ಸೊ ಆ ರೀತಿಯ ವ್ಯವಸ್ಥೆನ ಮಾಡಿಕೊಡ್ಲಿಕ್ಕೆ ನಾನು ಅವರಿಗೆ ಗೈಡೆನ್ಸ್ ಕೊಟ್ಟಿದ್ದೇನೆ. ಆದ್ರೆ ಇದು ಎಲ್ಲರಿಂದ ಸಾಧ್ಯ ಆಗುದಿಲ್ಲ, ಯಾಕಂದ್ರೆ ಆ ಶ್ಯಾಡೋ ಟೀಚರಿಗೆ ಕೊಡುವ ಸಂಬಳವನ್ನು ಪೇರೆಂಟ್ಸ್ ಕೊಡ್ಬೇಕಾಗ್ತದೆ, ಶಾಲೆಯವರು ಕೊಡುವುದಿಲ್ಲ.
ಹೌದು ಹೌದು ಹೌದು
ಮತ್ತೆ ಈ ಮಗುವಿಗೆ ಕೂಡ ಬೇರೆ ಮಕ್ಕಳ ಜೊತೆಗೆ ಬೆರಿಲಿಕ್ಕೆ ಕಷ್ಟ ಆಗ್ತದೆ ಸಾಮಾನ್ಯ ಮಕ್ಕಳ ಜೊತೆ.
ಹೌದು.
ಸೊ ಇದನ್ನು ಕೂಡ ಹೆತ್ತವರು ಅರ್ಥ ಮಾಡ್ಕೊಳ್ಬೇಕು. ಅಥವಾ ಸ್ವಲ್ಪ ಥೆರಪಿ ಕೊಟ್ಟು ನಂತರ ನಾವು ಸಾಮಾನ್ಯ ಶಾಲೆಗೆ ಆ ಮಗುವಿನಲ್ಲಿ ಇಂಪ್ರೂವ್ಮೆಂಟ್ ಇದ್ದರೆ ನಾವು ಸಾಮಾನ್ಯ ಶಾಲೆಗೆ ಕಳಿಸ್ತೇವೆ ಅನ್ನುವಂಥದ್ದು ಬಂದ್ರೆ ಉತ್ತಮ.
ಈಗ ಪೋಷಕರು ಮಕ್ಕಳ ಈ ದೈನಂದಿನ ವರ್ತನೆಯಲ್ಲಿ ಏನೆಲ್ಲ ಸೂಚನೆಗಳನ್ನು ಗಮನಿಸ್ತಾ ಇರಬೇಕು ಅಂತ ಹೇಳ್ತೀರಾ?
ನೋಡಿ, ಎಲ್ಲ ಹೆತ್ತವರಿಗೆ ನನ್ನ ಮಗು ಯಾವ ರೀತಿ ಸಾಮಾನ್ಯವಾದ ವರ್ತನೆ ಹೇಗಿದೆ ಅಂತ ಗೊತ್ತಿರ್ತದೆ. ಅದರಲ್ಲಿ ವ್ಯತ್ಯಾಸ ಆದ್ರೆ ನಾವದನ್ನು ಗಮನಿಸಿ ಮಗುವಿನ ಜೊತೆ ಕೇಳಬೇಕಾಗ್ತದೆ. ನಿತ್ಯ ಬಂದು ಮಗು ಶಾಲೆಯಲ್ಲಿರುವ ವಿಷಯವನ್ನೆಲ್ಲ ನನ್ನ ಹತ್ರ ಹೇಳ್ತದೆ ಅಂತ ಇಟ್ಕೊಳ್ಳಿ. ಈಗ ಕಳೆದ ಒಂದು ವಾರದಿಂದ ಮಗು ಏನನ್ನು ಹೇಳುತ್ತಾ ಇಲ್ಲ. ಸೊ ಆಗ ನಾವು ಮಗುವನ್ನು ಕರೆದು ಕೇಳಬೇಕು, ಶಾಲೆಯಲ್ಲಿ ಏನಾಗ್ತಾ ಇದೆ, ಯಾಕೆ ಏನನ್ನು ನನ್ನ ಹತ್ರ ಹೇಳುವುದಿಲ್ಲ. ಅಥವಾ ಒಂದು ಟೀಚರಿಗೆ ಫೋನ್ ಮಾಡಿ ಕೇಳುವಂಥದ್ದು, ನನ್ನ ಮಗು ಸ್ವಲ್ಪ ಸೈಲೆಂಟ್ ಆಗಿದೆ, ಏನಾದರೂ ವಿಷಯ ಆಗಿದೆಯಾ?
ಹ್ಮ್ ಹ್ಮ್
ಸೊ ಈ ಥರ ನಾವು ಹೆತ್ತವರಾಗಿ ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ವಹಿಸಬೇಕು.
ನಿರ್ವಹಿಸಬೇಕು.
ಇದು ಒಂದು ಉದಾಹರಣೆ ಹೇಳಿದ್ದು. ಅದೇ ರೀತಿ ಬೇರೆ ಬೇರೆ ರೀತಿಯ ಉದಾಹರಣೆಗಳಿದೆ. ಉದಾಹರಣೆಗೆ ಈ ಮಕ್ಕಳು ಮೊಬೈಲ್ ಫೋನನ್ನು ಬಾತ್ರೂಮಿಗೆ ತಗೊಂಡು ಹೋಗುವಂಥದ್ದು. ಅದು ಇತ್ತೀಚೆಗೆ ಮಕ್ಕಳು ಅಂತ ಹೇಳಿದ್ರೆ ಈ 10 ವರ್ಷ 12 ವರ್ಷದ ನಂತರದ ಮಕ್ಕಳು.
ಹ್ಮ್
ಸೊ ಇದರಿಂದ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಅವರು ಆಹ್ವಾನಿಸ್ತಾರೆ. ಯಾಕಂದ್ರೆ ಅವರಿಗೆ ಆ ಸೋಷಿಯಲ್ ಮೀಡಿಯಾವನ್ನು ಯಾವ ರೀತಿ ಉಪಯೋಗಿಸಬೇಕು ಅಂತ ಹೇಳುವಂತ ಒಂದು ಮೆಚೂರಿಟಿ ಇಲ್ಲ.
ಹ್ಮ್
ಹಾಗೆ ಅದನ್ನು ತಪ್ಪಾಗಿ ಉಪಯೋಗಿಸಿ ಸಮಸ್ಯೆಯನ್ನು ಮೈ ಮೇಲೆ ಎಳೆದುಕೊಳ್ತಾರೆ. ಅಥವಾ ರಾತ್ರಿ ಇಡೀ ಹೆತ್ತವರೆಲ್ಲ ಮಲಗಿದ ಮೇಲೆ ಮೊಬೈಲನ್ನು ತೆಗೆದುಕೊಂಡು ಹೋಗಿ ಉಪಯೋಗ ಮಾಡುವಂಥದ್ದು.
ಉಪಯೋಗ ಮಾಡಿ ಮೊಬೈಲಿಗೆ ಸ್ವಲ್ಪ ಕಂಟ್ರೋಲ್ ಕೊಡ್ಬೇಕಂತ,
ಹೌದು. ಸೊ ಪೇರೆಂಟ್ಸ್ಗೆ ಸ್ವಲ್ಪ ಗೊತ್ತಿರಬೇಕು, ಹೌದು, ಏನು ಮಾಡ್ತಾ ಇದ್ದಾರೆ ಎನ್ನುವುದನ್ನು ಗಮನಿಸುವುದು ಬಹಳ ಮುಖ್ಯ.
ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂತ. ಇದರಲ್ಲಿ ಹೆತ್ತವರ ಪಾತ್ರ ಮುಖ್ಯ.
ಖಂಡಿತ.
ಈಗ ಕೆಲವು ಮಕ್ಕಳು ಹೇಗೆ ಹೇಳಿದ್ರೆ ತುಂಬಾ ತುಂಟ್ರು, ಇನ್ನು ಕೆಲವು ಮಕ್ಕಳು ತುಂಬಾ ಸೈಲೆಂಟ್, ಎಕ್ಸ್ಪ್ರೆಸ್ಸೇ ಮಾಡುದಿಲ್ಲ ಅವರ ಫೀಲಿಂಗ್ಸ್ ಆಗ್ಲಿ ಅವರ ಭಾವನೆಗಳನ್ನ. ಇಂಥ ಮಕ್ಕಳನ್ನ ಅದರಿಂದ ಹೊರಗೆ ಹೇಗೆ ತರುವುದು ಮೇಡಮ್?
ತುಂಬಾ ಸೈಲೆಂಟ್ ಆಗಿರುವ ಮಗುವನ್ನು ಹೇಗೆ ಮಾತನಾಡಿಸುವುದು?
ಹೌದು, ಎಷ್ಟು ಸಲ ಮಾತಾಡಿದ್ರು ಅವರು ಒಂದು ವಾಕ್ಯ ಅಷ್ಟೇ, ಬಟ್ ಏನು ಹೇಳುದಿಲ್ಲ, ಮನ್ಸಲ್ಲೇ ಇಟ್ಕೊಳ್ತಾರೆ ಎಲ್ಲ. ಅಂತ ಮಕ್ಕಳನ್ನ ಆ ಪರಿಸ್ಥಿತಿಯಿಂದ ಹೇಗೆ ಹೊರಗೆ ತರೋದಂತ?
ಸರಿ, ಇದಕ್ಕೆ ಕಾರಣ ಏನು ಅಂತ ಹೇಳಿ ಮೊದಲಾಗಿ ನಾವು ತಿಳಿದುಕೊಳ್ಳುವ ಪ್ರಯತ್ನ ಮಾಡಬೇಕು.
ಹ್ಮ್ ಹ್ಮ್
ಮಗುವಿನ ಸ್ವಭಾವವೇ ಹಾಗೆಯೋ, ಅಂದ್ರೆ ಇಂಟ್ರೋವರ್ಟ್ ಅಂತ ಇರ್ತಾರೆ ಕೆಲವು ಮಕ್ಕಳು, ಅಂದ್ರೆ ಹೆಚ್ಚು ಮಾತಾಡುವ ಸ್ವಭಾವ ಅಲ್ಲದವರು.
ಹ್ಮ್ ಹ್ಮ್
ಅವರು ಅವರ ಭಾವನೆಗಳನ್ನು ಬೇರೆ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾರೆ.
ಹ್ಮ್
ಉದಾಹರಣೆಗೆ ಯಾವುದಾದ್ರೂ ಒಂದು ಕಲೆಯ ರೀತಿಯಲ್ಲಿ ಪೇಂಟಿಂಗು ಇನ್ನೊಂದು ಮತ್ತೊಂದು ಮಾಡುವಂಥ ಮಕ್ಕಳಿರ್ತಾರೆ ಸೈಲೆಂಟ್ ಆಗಿರುವವರು. ಅಥವಾ ಅವರು ಸಡನ್ ಆಗಿ ಸೈಲೆಂಟ್ ಆದದ್ದು, ಕಳೆದ ಒಂದು ತಿಂಗಳಿಂದ ಸೈಲೆಂಟು, ಸೊ ಈ ತರ ಎಲ್ಲ ಆದ್ರೆ ಖಂಡಿತ ಇದು ದೊಡ್ಡ ವಾರ್ನಿಂಗ್ ಸೈನ್ ಅಂತ ಹೇಳಿ ಪೇರೆಂಟ್ಸ್ ತಿಳಿದುಕೊಳ್ಬೇಕಾಗ್ತದೆ. ಮತ್ತೆ ಯಾವುದೇ ಮಕ್ಕಳು ಅವರು ನಮ್ಮ ರಿಫ್ಲೆಕ್ಷನ್, ಅದು ನಮ್ಗೆ ಗೊತ್ತಿರಬೇಕು. ಮಕ್ಕಳ ಸ್ವಭಾವ ನಮಗಿಂತ ಸಂಪೂರ್ಣವಾಗಿ ಭಿನ್ನವಾಗಿ ಇರುವುದಿಲ್ಲ, ಸ್ವಲ್ಪ ಆದ್ರೂ ನಮ್ಮ ಸ್ವಭಾವ ನಮ್ಮ ಮಕ್ಕಳಲ್ಲಿ ಇರ್ತದೆ, ಬಂದೇ ಬರ್ತದೆ.
ಇರ್ತದೆ, <laughs> ಹಾ,
ಜೆನೆಟಿಕ್ಸ್ ಆಗಿಯೂ ಸ್ವಲ್ಪ ಬರ್ತದೆ, ಸ್ವಲ್ಪ ನಮ್ಮನ್ನು ನೋಡಿ ಕೂಡ ಅವರು ಕಲೀತಾರೆ.
ಕಲಿತಾರೆ.
ಸೊ ಇದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನಾನು ಯಾರತ್ರ ಮಾತಾಡುದಿಲ್ಲ, ನನ್ನ ಮಗು ಎಲ್ಲರ ಹತ್ರ ಮಾತಾಡ್ಬೇಕಂತ ಹೇಳಿದ್ರೆ ಆಗುದಿಲ್ಲ ಅಲ್ವಾ? ಸೊ ಮೊದಲು ನನ್ನ ಭಾವನೆಗಳನ್ನು ನಾನು ಮಗುವಿನ ಜೊತೆ ಹಂಚಿಕೊಳ್ಬೇಕು.
ಹೌದು. ಹ್ಮ್
ಆಗ ನಿಧಾನವಾಗಿ ಮಗು ಕೂಡ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಬಹುದು.
ನೋಡಿ ಕಲಿತದೆ ಅಂತ.
ಹೌದು.
ಈಗ ಈ ಶಾಲಾ ಮಕ್ಕಳಲ್ಲಿ ಈ ಸೆಲ್ಫ್ ಲರ್ನಿಂಗ್ ತುಂಬಾ ಕಮ್ಮಿ ಆಗಿದೆ. ಒಂದಾ ಟ್ಯೂಷನ್ಗೆ ಹಾಕುದು, ಅವರಾಗಿ ಓದಿಯೇ ಕೊಳ್ಳುದಿಲ್ಲ ಅವರು, ಮಕ್ಕಳಂತೂ ಓದುದಿಲ್ಲ.
ಹೌದು.
ಇಲ್ಲ ಅಮ್ಮ ಹತ್ರ ಇರಬೇಕು, ಅಮ್ಮ ಒಂದು ವೇಳೆ ಆ ದಿನ ಬ್ಯುಸಿ ಇದ್ರೆ ಮಕ್ಕಳು ಓದುದು ಇಲ್ಲ, ಬರೆಯುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥ ಮಕ್ಕಳನ್ನ ತಾನಾಗಿ ಕಲಿಯುವ ಹಾಗೆ ಏನ್ ಮಾಡ್ಬೇಕು ಅಂತ?
ಇದಕ್ಕೆ ಹಾಗೂ ನೀವು ಮೊದಲಾಗಿ ಕೇಳಿದ ಪ್ರಶ್ನೆಗೆ ಸಂಬಂಧ ಇದೆ ಅಂತ ನಾನು ಹೇಳ್ಬೋದು.
ಹ್ಮ್
ಯಾಕಂತ ಹೇಳಿದ್ರೆ ಹೆತ್ತವರಲ್ಲಿ ಇರುವಂತಹ ಒಂದು ಹೆದರಿಕೆ ಮಗುವಿನ ಕಲಿಯುವಿಕೆಯ ಬಗ್ಗೆ, ಇದು ಹೆತ್ತವರೇ ಮಾಡಿಸಿದ ರೂಢಿಸುವಂತಹ ಒಂದು ಅಭ್ಯಾಸ ಅಂತ ನಾನು ಹೇಳ್ಬೋದು.
ಹ್ಮ್
ಮಗು ಒಂದು ಸಣ್ಣ ಕ್ಲಾಸಿಂದ ನಾವು ಮಗುವನ್ನು ಹತ್ರ ಕರೆದು ಕೂತ್ಕೋ ಬರಿ ಅಂತ ಹೇಳಿ ಅಭ್ಯಾಸ ಮಾಡಿ ಇಟ್ಟಿರ್ತೇವೆ. ನಾವು ಹೇಳಿದ್ರೆ ಮಾತ್ರ ಮಗು ಬರೆಯುವುದು, ಇಲ್ಲದಿದ್ರೆ ಬರೆಯುವುದಿಲ್ಲ, ಓದುದಿಲ್ಲ.
ಬರೆಯುವುದಿಲ್ಲ,
ಆದ ಕಾರಣ ಈ ಅಭ್ಯಾಸವನ್ನು ಹೆತ್ತವರು ಎಳವೆಯಿಂದಲೇ ರೂಢಿಸ್ಕೊಳ್ಬೇಕು. ಇದನ್ನು ನಾನು ಮಾಡಿ ಸಾಧಿಸಿದ್ದೇನೆಂತ ಹೇಳ್ತೇನೆ, ಯಾಕಂದ್ರೆ ನನ್ನ ಮಗುವಿಗೆ ನಾನು ಹಾಗೆ ಮಾಡಿದ್ದು. ಸಣ್ಣ ಮಗುವಿನಿಂದ ನೀನು ನಿನ್ನ ಕೆಲಸ ನೀನೇ ಮಾಡು, ನಿನ್ಗೆ ಏನಾದ್ರೂ ಡೌಟ್ ಇದ್ರೆ ನನ್ನನ್ನ ಕರಿ ಅಂತ ಹೇಳಿ. ಸೊ ಇದೇ ಅಭ್ಯಾಸ ಮಾಡಿ ಅವಳೀಗ ಸೆಕೆಂಡ್ PUCಯಲ್ಲಿ ಇದ್ದಾಳೆ. ಇದುವರೆಗೂ ಅವಳಷ್ಟಕ್ಕೆ ಕಲಿಯುವುದು. ಇದು ನಾವು ಹೇಗೆ ಅಭ್ಯಾಸ ಮಾಡಿಸ್ತೇವೆ ನೋಡಿ, ಅದೇ ರೀತಿಯಲ್ಲಿ ಇರ್ತದೆ. ನಾವು ಸಣ್ಣದಿಂದ ಮಗುವನ್ನು ನಮ್ಮ ಮೇಲೆ ಡಿಪೆಂಡ್ ಆಗುವ ತರ ಮಾಡಿಸಿದ್ರೆ ಮತ್ತೆ ಮಗು ನಾವು ಹೇಳದೆ ಕಲಿಯುವುದು.
ಹ್ಮ್
ಅಂದ್ರೆ ಏನಾಗ್ತದೆ ಗೊತ್ತುಂಟ, ಇದು ಮೆಂಟಲಿ ಒಂದು ಲಿಂಕ್ ಕ್ರಿಯೇಟ್ ಆಗ್ತದೆ, ಅಮ್ಮ ಮತ್ತೆ ಓದು.
ಹೌದು.
ಅಥವಾ ಅಪ್ಪ ಮತ್ತು ಓದು.
ಹ್ಮ್.
ಸೊ ಹಾಗೆ ದೊಡ್ಡ ಕ್ಲಾಸಿಗೆ ಹೋದಾಗ ಬಹಳ ಸಮಸ್ಯೆ ಆಗ್ತದೆ. ಅಲ್ಲಿ ತುಂಬಾ ಓದ್ಲಿಕ್ಕೆ ಇರುವಾಗ ಅಪ್ಪ ಅಮ್ಮನಿಗೆ ಸಮಯ ಇಲ್ಲದಿರುವಾಗ ಮಕ್ಕಳೊಟ್ಟಿಗೆ ಕೂತ್ಕೊಳ್ಳುದಾ ಅಥವಾ ಬೇರೆ ಕೆಲಸ ಮಾಡುದಾ ಅಂತ ಹೇಳಿ ಸಮಸ್ಯೆ ಆಗ್ತದೆ.
ಹೌದು. ಹ್ಮ್. ಹೌದು.
ಹಾಗೆ ಎಳವೆಯಿಂದಲೇ ಮಾಡಿದ್ರೆ ಮಕ್ಕಳು ಇಂಡಿಪೆಂಡೆಂಟ್ ಆಗಿ ಕಲಿತಾರೆ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್.
ಸೆಲ್ಫ್ ಲರ್ನಿಂಗ್ ಅಂದ್ರೆ ಮಕ್ಕಳು ತಾವಾಗಿ ಕಲೀಲಿಕ್ಕೆ ಹೇಗೆ ಹೆತ್ತವರು ಕಾರಣ ಆಗ್ತಾರೆಯೋ ಅದೇ ರೀತಿ ಶಿಕ್ಷಕರು ತಮ್ಮ ಪಾತ್ರವನ್ನು ವಹಿಸಬಹುದು. ಮೊದಲನೇದಾಗಿ ಶಿಕ್ಷಕರು ಸೃಜನಶೀಲತೆಯಿಂದ ಅಂದ್ರೆ ಕ್ರಿಯೇಟಿವ್ ಆಗಿ ಪಾಠಗಳನ್ನು ಕಲಿಸುವುದರಿಂದ ಮಕ್ಕಳಿಗೆ ಆಸಕ್ತಿ ಬರ್ತದೆ.
ಹ್ಮ್.
ಆಗ ಅವರು ತಾವೇ ಮನೆಗೆ ಹೋಗಿ ಪುಸ್ತಕ ತೆರೆದು ಆ ವಿಷಯಗಳನ್ನು ತಿಳಿಯುವಂತಹ ಒಂದು ಕುತೂಹಲವನ್ನು ನಾವು ಮಕ್ಕಳಲ್ಲಿ ಕ್ರಿಯೇಟ್ ಮಾಡಬೇಕಾಗ್ತದೆ.
ಹ್ಮ್. ಹ್ಮ್ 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 ಹ್ಮ್.
ಇದು ಶಿಕ್ಷಕರು ಮಾಡುವಂತಹ ಮುಖ್ಯ ಕೆಲಸ, ಆಸಕ್ತಿಯನ್ನು ಕ್ರಿಯೇಟ್ ಮಾಡುವಂಥದ್ದು, ಕುತೂಹಲವನ್ನು ಸೃಷ್ಟಿಸುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಹಾಗೆಯೇ ಈಗೆಲ್ಲ ಶಾಲೆಗಳಲ್ಲಿ ಪ್ರಾಜೆಕ್ಟ್ ವರ್ಕ್ಗಳನ್ನು ಕೊಡ್ತಾರೆ. ಹೆಚ್ಚಾಗಿ ಈಗ ಅದನ್ನು ಪೇರೆಂಟ್ಸ್ ಮಾಡುವುದಂತ ಹೇಳುವಂತ ಒಂದು ರೀತಿ ನಡೀತಾ ಇದೆ.
ಹ್ಮ್.
ಆದ್ರೆ ಮಕ್ಕಳಿಗೆ ಸಾಧ್ಯವಾಗುವಂತಹ, ಮಾಡಲಿಕ್ಕೆ ಆಗುವಂತಹ ಸಿಂಪಲ್ ಆದ ಪ್ರಾಜೆಕ್ಟ್ ವರ್ಕ್ಗಳನ್ನು ಕೊಟ್ರೆ ಮಕ್ಕಳು ಕೂಡ ಆಸಕ್ತಿಯಿಂದ ಅದನ್ನು ಮಾಡಿ ಸೆಲ್ಫ್ ಲರ್ನಿಂಗ್ ಅನ್ನು ಕಲಿಯುತ್ತಾರೆ.
ಹ್ಮ್. ಹ್ಮ್.
ಹಾಗೆಯೇ ಬಾಲ್ಯದಿಂದಲೇ ನಾವು ಈ ವಿಷಯಗಳನ್ನು ಮಕ್ಕಳಿಗೆ ಹೇಳಬೇಕು.
ಹ್ಮ್.
ಕಲಿಯುವುದು ನಿನ್ನ ಜವಾಬ್ದಾರಿ, ಹೇಗೆ ಅಡುಗೆ ಮಾಡಿ ಹಾಕುವುದು ನನ್ನ ಜವಾಬ್ದಾರಿಯೋ ಕಲಿಯುವುದು ನಿನ್ನ ಜವಾಬ್ದಾರಿ ಅಂತ ಹೇಳ್ಕೊಟ್ರೆ ಮಕ್ಕಳು ಅದನ್ನೇ ಮುಂದುವರಿಸಿಕೊಂಡು ಹೋಗ್ತಾರೆ ಅನ್ನುವುದು ನನ್ನ ಅಭಿಪ್ರಾಯ.
ಹ್ಮ್. ಹ್ಮ್. ಕಲಿಯುವುದು ನಿಮ್ದು. ಹಾ. ಹೋಗ್ತಾರೆ. ಅಂದ್ರೆ ನೀವು ಹೇಳುವ ಪ್ರಕಾರ ಶಿಕ್ಷಕರ ಪಾತ್ರ ಸಹ ಇಲ್ಲಿ ಬರುತ್ತೆ ಸೆಲ್ಫ್ ಲರ್ನಿಂಗ್ ಅಲ್ಲಿ.
ಖಂಡಿತ ಖಂಡಿತ.
ಈಗ ಮೇಡಮ್, ಕೊನೆಯದಾಗಿ ಈಗ ಪೋಷಕರಿಗೆ ಏನಾದ್ರೂ ಕಿವಿ ಮಾತನ್ನ ಹೇಳ್ತೀರಾ?
ಪೋಷಕರಿಗೆ ಕಿವಿಮಾತು ಏನಂತ ಹೇಳಿದ್ರೆ, ಮಕ್ಕಳು ನಮ್ಮದೇ ಪ್ರತಿರೂಪ, ನಾನು ಆಗ್ಲೇ ಹೇಳಿದ ಹಾಗೆ. ಸೊ ಮಕ್ಕಳು ಹೇಗಿದ್ದಾರ ಹಾಗೆ ನಾವು ಅವರನ್ನು ಒಪ್ಪಿಕೊಳ್ಬೇಕು. ಅವರಿಂದ ಅತಿಯಾದ ನಿರೀಕ್ಷೆ ಮಾಡುವುದು ಸರಿಯಲ್ಲ ಅಂತ ಹೇಳುವುದು ನನ್ನ ಅಭಿಪ್ರಾಯ. ಅತಿಯಾದ ನಿರೀಕ್ಷೆ ಮಾಡಿದ ಕೂಡಲೇ ನಾವು ಅವರಿಗೆ ಒತ್ತಡ ಹಾಕ್ತೇವೆ, ಅವರ ಸಾಮರ್ಥ್ಯವನ್ನು ನಾವು ನೋಡುವುದಿಲ್ಲ, ಅನವಶ್ಯಕವಾಗಿ ಒತ್ತಡವನ್ನು ಹಾಕ್ತೇವೆ.
ಹ್ಮ್.
ಅಲ್ಲದೆ ಇನ್ನೊಂದು ರೀತಿಯಲ್ಲಿ ಪೇರೆಂಟ್ ಆಗಿ ನಾವು ಪರ್ಫೆಕ್ಟ್ ಪೇರೆಂಟ್ ಆಗ್ಲಿಕ್ಕೆ ಯಾವಾಗಲೂ ಪ್ರಯತ್ನ ಪಡ್ತಾ ಇರ್ತೇವೆ. ಇದು ಕೂಡ ಅಗತ್ಯ ಇಲ್ಲ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ನಾನು ನನ್ನ ಬಾಲ್ಯದಲ್ಲಿ ಈ ತರದ ಕಷ್ಟಪಟ್ಟಿದ್ದೇನೆ, ನನ್ನ ಮಗು ಯಾವುದೇ ರೀತಿಯಲ್ಲಿ ಕಷ್ಟಪಡಬಾರ್ದು, ಅಥವಾ ಅದಕ್ಕೆ ಕಷ್ಟ ಅಂದ್ರೆ ಏನೂ ಗೊತ್ತಿಲ್ಲ, ಹೇಳಿದ್ದನ್ನೆಲ್ಲ ತೆಗೆದುಕೊಡುವುದು.
ಹೌದು.
ಸೊ ಈ ತರ ಈ ಪರ್ಫೆಕ್ಟ್ ಪೇರೆಂಟಿಂಗ್ ಆಗುವಂತಹ ಒಂದು ಒತ್ತಡ ಬೇಡ ಅಂತ ಹೇಳುವುದು ನನ್ನ ಅಭಿಪ್ರಾಯ.
ಕರೆಕ್ಟ್.
ಹಾಗೆ ನಮ್ಮ ಕಷ್ಟಗಳನ್ನು ಕೂಡ ಮಕ್ಕಳೊಂದಿಗೆ ಮುಕ್ತವಾಗಿ ನಾವು ಹಂಚಿಕೊಳ್ಬೇಕು.
ಹ್ಮ್.
ಆಗ ಒಂದು ಕಷ್ಟವನ್ನು ಎದುರಿಸುವ ಒಂದು ಶಕ್ತಿ ಮಕ್ಕಳಲ್ಲಿ ತಾನೇ ತಾನಾಗಿ ಬರ್ತದೆ. ಕೆಲವು ಪೇರೆಂಟ್ಸ್ ತಮ್ಮ ಕಷ್ಟಗಳನ್ನು ಮಕ್ಕಳ ಹತ್ರ ಹೇಳುವುದೇ ಇಲ್ಲ, ಆಗ ಹೌದು ತೋರಿಸಿಕೊಳ್ಳುವುದಿಲ್ಲ.
ತೋರಿಸ್ಕೊಳ್ಳುವುದಿಲ್ಲ. ಹ್ಮ್.
ಮಕ್ಕಳು ಸಣ್ಣ ಕ್ಲಾಸ್ನಲ್ಲಿ ನನಗೆ ಐಫೋನ್ ಬೇಕು ಹೇಳ್ತಾರೆ.
ಅದು ಮಕ್ಕಳ ತಪ್ಪಲ್ಲ. ಪೇರೆಂಟ್ಸ್ ನಮಗೆ ಈ ತರದ ನನ್ನ ಇನ್ಕಮ್ ಇಷ್ಟು, ನನಗೆ ಇಷ್ಟೇ ಖರ್ಚು ಮಾಡ್ಲಿಕ್ಕೆ ಆಗುವಂಥದ್ದು, ಸೊ ನೀನ್ ಇದರಲ್ಲಿ ಏನ್ ಬೇಕು ಅದನ್ನು ಕೇಳು ಅಂತ ಹೇಳುವಂತ ಹೇಳುದಿಲ್ಲ. ಇವರ ಐಫೋನ್ ಬೇಕು ಹೇಳಿದ್ರೆ ಪೇರೆಂಟ್ಸ್ ತನ್ನ ಕಿಡ್ನಿ ಮಾರಿ ಐಫೋನ್ ತರ್ಲಿಕ್ಕೆ ತಯಾರಿರುವಂತ ಪೇರೆಂಟ್ಸ್ ಗಳನ್ನು ಕೂಡ ನಾವು ನೋಡ್ಬಹುದು ಅಲ್ವಾ? ಇದು ಕೇಳುವಾಗ ತಮಾಷೆ ಅನ್ನಿಸ್ಬಹುದು, ಆದ್ರೆ ಈ ತರದ ಒಂದು ಮನಸ್ಥಿತಿಯನ್ನು ಪೇರೆಂಟ್ಸ್ ಕೂಡ ಇಟ್ಟುಕೊಳ್ಬಾರ್ದು. ಹಾಗೆಯೇ ನಾವು ಮಕ್ಕಳೊಂದಿಗೆ ಡಿಸ್ಕಷನ್ ಮಾಡಬೇಕು. ಈಗ ಯಾವುದೇ ಒಂದು ಸಮಸ್ಯೆ ಬಂದ್ರೆ ಏನ್ ಮಾಡಬಹುದು ಅಂತ ಅವರನ್ನು ಕೂಡ ಇನ್ವಾಲ್ವ್ ಮಾಡಬೇಕು. ಆಗ ಅವರಿಗೂ ಕೂಡ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಅಥವಾ ಯಾವುದೇ ಒಂದು ಮೌಲ್ಯಗಳನ್ನು ನಾವು ಮಕ್ಕಳಿಗೆ ಕಲಿಸುವುದಾದ್ರೆ, ಉದಾಹರಣೆಗೆ ಈಗ ಟಿವಿಯಲ್ಲಿ ಪೇಪರ್ನಲ್ಲಿ ಎಲ್ಲ ನ್ಯೂಸ್ ಬರ್ತದೆ, ಅದನ್ನು ನಾವು ಮಕ್ಕಳ ಜೊತೆ ಡಿಸ್ಕಸ್ ಮಾಡಬಹುದು. ಆಗ ನಮ್ಗೆ ನೇರವಾಗಿ ಅಲ್ಲದ್ರು ಪರೋಕ್ಷವಾಗಿ ಅವರಿಗೆ ಇದು ಸರಿ ಇದು ತಪ್ಪು ಅಂತ ಹೇಳುವಂತ ಒಂದು ಮೌಲ್ಯಗಳನ್ನು ಕಲಿಸ್ಲಿಕ್ಕೆ ನಮ್ಗೆ ಅವಕಾಶ ಸಿಗ್ತದೆ.
ಅಂತೂ ಎಲ್ಲದರಲ್ಲಿ ಅವರನ್ನು ಇನ್ವಾಲ್ವ್ ಮಾಡಬೇಕು ಅಂತ ಹೇಳ್ತೀರಾ?
ಖಂಡಿತ.
ಯಾವುದೇ ಮನೆಯ
ಹೌದು, ಸಾಂಸಾರಿಕ ಸಮಸ್ಯೆಗಳಿರ್ಬೋದು ಅಥವಾ ಹಣಕಾಸಿನ ಸಮಸ್ಯೆ ಇರ್ಬೋದು. ತುಂಬಾ ಸಣ್ಣ ಮಕ್ಕಳಲ್ಲ, ಒಂದು 10-12 ವರ್ಷ ಕಳೆದ ಮೇಲೆ ನಾವು ಮಕ್ಕಳಿಗೆ ಈ ವಿಷಯಗಳನ್ನು ಕೂಡ ತಿಳಿಸಿ ಹೇಳುವಂತದ್ದು ಬಹಳ ಮುಖ್ಯ ಅಂತ ಹೇಳುವಂತದ್ದು ನನ್ನ ಅಭಿಪ್ರಾಯ.
ತುಂಬಾ ಒಳ್ಳೆದಾದ ಮಾತುಗಳನ್ನ ಹೇಳಿದ್ರಿ ಮೇಡಮ್. ಸರಿ ಮೇಡಮ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ಮಕ್ಕಳ ಕುರಿತಾಗಿ ಬಹಳ ಉಪಯುಕ್ತವಾದ ಮಾಹಿತಿಗಳನ್ನ ನೀಡಿದಿರಿ. ಮಗದೊಮ್ಮೆ ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಮಕ್ಕಳ ಬೆಳವಣಿಗೆ ಹಾಗೂ ವರ್ತನ ಸಮಸ್ಯೆಗಳು ಈ ಕುರಿತಾಗಿ ಮಕ್ಕಳ ಆಪ್ತ ಸಮಾಲೋಚಕಿಯಾಗಿರುವ ಜ್ಯೇಷ್ಠ ಲಕ್ಷ್ಮಿ ಬೋಳೂರು ಅವರೊಡನೆ ನಡೆಸಿದ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಿಸಿದವರು ರಶ್ಮಿ ಜೆ ರೈ.
ಇದು ಇಂದಿನ ವನಿತಾವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.